ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಸ್ನೇಹಿತರೆ, ನಮ್ಮ ಜನನ ಆಗೋಕ್ಕೂ ಮುಂಚೆನೇ ಕೆಲವೊಂದು ವಿಚಾರಗಳು ಆಲ್ರೆಡಿ ನಿರ್ಧಾರ ಹಾಗೇನೆ ಬಂದಿರುತ್ತೆ. ಆದರೆ ನಾವು ಇಲ್ಲಿ ಕೆಲವೊಂದು ವಿಚಾರಗಳು ಗೊತ್ತಿಲ್ಲದೇ ತುಂಬಾ ಒದ್ದಾಡ್ತಾ ಇರ್ತೀವಿ. ಬನ್ನಿ, ಆ ಒಂದು ವಿಚಾರಗಳು ಏನು ಎತ್ತ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವ್ಯಕ್ತಿಯ ಜೀವನದ ಕೆಲವು ಪ್ರಮುಖ ಅಂಶಗಳು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತವೆ ಎಂದು ಚಾಣಕ್ಯರು ಹೇಳ್ತಾರೆ. ಹಾಗಾದರೆ ಜೀವನದ ಆ ಐದು ಪ್ರಮುಖ ಅಂಶಗಳು ಯಾವ್ದ್ಯಾವುದು ನೋಡೋಣವಾ? ಕೌಟಿಲ್ಯ ಮತ್ತು ವಿಷ್ಣುಗುಪ್ತ ಎಂದು ಕರೆಯಲ್ಪಡುವ ಆಚಾರ್ಯ ಚಾಣಕ್ಯ ಭಾರತೀಯ ಇತಿಹಾಸದಲ್ಲಿ ಒಬ್ಬ ಮಹಾನ್ ರಾಜಕೀಯ ಮತ್ತು ತಾತ್ವಿಕ ವ್ಯಕ್ತಿಯಾಗಿದ್ದರು. ಅವರ ನೀತಿಶಾಸ್ತ್ರವು ಜೀವನದಲ್ಲಿ ಯಶಸ್ಸನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಸಾಧಿಸಲು ಅಮೂಲ್ಯವಾದ ಒಳನೋಟವನ್ನು ಒದಗಿಸುತ್ತದೆ. ವ್ಯಕ್ತಿಯ ಜೀವನದ ಕೆಲವು ಪ್ರಮುಖ ಅಂಶಗಳು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತವೆ ಎಂದು ಚಾಣಕ್ಯರು ಹೇಳ್ತಾರೆ. ಹಾಗಾದರೆ ಆ ಐದು ಪ್ರಮುಖ ಅಂಶಗಳು ಯಾವ್ದ್ಯಾವುದು? ಚಾಣಕ್ಯನ ಪ್ರಕಾರ ವ್ಯಕ್ತಿಯ ವಯಸ್ಸು ಅವನ ತಾಯಿಯ ಗರ್ಭದಲ್ಲಿಯೇ ಬರೆಯಲಾಗಿರುತ್ತದೆ. ಇದರರ್ಥ ಯಾರು ನಿಗದಿತ ವಯಸ್ಸಿಗೆ ಮುಂಚಿತವಾಗಿ ಸಾಯಲು ಸಾಧ್ಯ ಇಲ್ಲ. ಜೀವನದಲ್ಲಿ ಭಯ ಮತ್ತು ಆತಂಕ ಕೇವಲ ಮಾನಸಿಕ ಎಂದು ಇದು ಸಾಬೀತುಪಡಿಸುತ್ತದೆ. ಆದ್ದರಿಂದ ವಯಸ್ಸಾದ ಭಯವನ್ನು ಬಿಟ್ಟು ತಮ್ಮ ಗುರಿ ಮತ್ತು ಕಾರ್ಯಗಳ ಮೇಲೆ ಗಮನ ಹರಿಸಬೇಕು. ನಮ್ಮ ಹಿಂದಿನ ಕರ್ಮಗಳ ಪರಿಣಾಮಗಳು ವರ್ತಮಾನದ ಜೀವನದಲ್ಲಿ ಪ್ರತಿಫಲಿಸುತ್ತದೆ ಎಂದು ಚಾಣಕ್ಯರು ನಂಬ್ತಾರೆ. ನಾವು ಗರ್ಭದಲ್ಲಿರುವಾಗಲೇ ಕರ್ಮಗಳ ಫಲಿತಾಂಶಗಳನ್ನು ನಿರ್ಧರಿಸಲಾಗುತ್ತೆ. ಆದ್ದರಿಂದ ಯಾರೇ ಆಗಲಿ ಜೀವನದಲ್ಲಿ ಅನುಭವಿಸುವ ಸಂತೋಷ ಮತ್ತು ದುಃಖಗಳು ಅವರವರ ಕರ್ಮಭೂಮಿಯನ್ನು ಅವಲಂಬಿಸಿರುತ್ತದೆ. ಒಳ್ಳೆಯ ಕಾರ್ಯಗಳು ಸಕಾರಾತ್ಮಕ ಭವಿಷ್ಯಕ್ಕೆ ಕಾರಣವಾಗುತ್ತವೆ ಎಂದು ಇದು ನಮಗೆ ಫಲ ಕಲಿಸುತ್ತದೆ. ಚಾಣಕ್ಯ ನೀತಿ ಹೇಳುವಂತೆ ವ್ಯಕ್ತಿಯ ಆರ್ಥಿಕ ಸ್ಥಿತಿಯು ಜೀವನದ ಹಾಗೆ ಜನನದ ಮೊದಲೇ ನಿರ್ಪ ನಿರ್ಧಾರ ಆಗಿರುತ್ತೆ. ಇದರರ್ಥ ಕಠಿಣ ಪರಿಶ್ರಮ ಎಂದು ಅರ್ಥ ಆಗಲ್ಲ. ಬದಲಿಗೆ ಅದೃಷ್ಟದೊಂದಿಗೆ ಸೇರಿ ಕಠಿಣ ಪರಿಶ್ರಮ ಮಾತ್ರ ಸಮತೋಲಿತ ಮತ್ತು ಶಾಶ್ವತ ಯಶಸ್ಸಿಗೆ ಕಾರಣ ಆಗಬಹುದು ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಯಾರು ಎಷ್ಟೇ ಪ್ರಯತ್ನಿಸಿದರೂ ಅವರ ಅದೃಷ್ಟಕ್ಕಿಂತ ಹೆಚ್ಚಿನ ಹಣವನ್ನು ಗಳಿಸಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯ ಶಿಕ್ಷಣ ಮತ್ತು ಕಲಿಕಾ ಸಾಮರ್ಥ್ಯಗಳು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತವೆ. ಚಾಣಕ್ಯನ ಪ್ರಕಾರ ವ್ಯಕ್ತಿಯ ಪ್ರತಿಭೆ ಮತ್ತು ಕಲಿಕಾ ಸಾಮರ್ಥ್ಯಗಳು ಅವರ ಹುಟ್ಟಿನೊಂದಿಗೆ ಸಂಬಂಧ ಹೊಂದಿವೆ. ಕಠಿಣ ಪರಿಶ್ರಮ ನಿಷ್ಪ್ರಯೋಜಕ ಎಂದು ಇದರ ಅರ್ಥವಲ್ಲ. ಬದಲಿಗೆ ಸರಿಯಾದ ಮಾರ್ಗದರ್ಶನ ಮತ್ತು ಸಮರ್ಪಣೆಯೊಂದಿಗೆ ಒಬ್ಬ ವ್ಯಕ್ತಿಯು ತನ್ನ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಬಹುದು. ಜನನದ ಮೊದಲೇ ಸಾವಿನ ಸಮಯವು ನಿರ್ಧಾರವಾಗುತ್ತದೆ. ಸಾವು ಯಾವಾಗ ಬರುತ್ತದೆ ಎಂದು ಯಾರಿಗೂ ತಿಳಿಯಲು ಸಾಧ್ಯ ಇಲ್ಲ ಎಂದು ಚಾಣಕ್ಯರು ವಿವರಿಸ್ತಾರೆ. ಆದ್ದರಿಂದ ಚಿಂತಿಸುವುದು ಮತ್ತು ಭಯಪಡುವ ಬದಲು ಒಳ್ಳೆಯ ಕಾರ್ಯಗಳನ್ನು ಅಭ್ಯಾಸ ಮಾಡಬೇಕು. ಜೀವನದಲ್ಲಿ ಶಾಶ್ವತವಾದ ಮೌಲ್ಯಗಳು, ಕ್ರಿಯೆಗಳು ಮತ್ತು ನೈತಿಕತೆ ಮಾತ್ರ ಎಂದು ಇದು ನಮಗೆ ಕಲಿಸುತ್ತದೆ. ಆಚಾರ್ಯ ಚಾಣಕ್ಯರ ಈ ಐದು ಮಾತುಗಳು ಜೀವನದ ವಾಸ್ತವತೆಯನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡ್ತವೆ. ವಯಸ್ಸು, ಕರ್ಮ, ಸಂಪತ್ತು, ಶಿಕ್ಷಣ ಮತ್ತು ಸಾವು ಇವೆಲ್ಲವೂ ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುವ ಜೀವನದ ಪ್ರಮುಖ ಅಂಶಗಳಾಗಿವೆ.
ಆದರೆ ಈ ಸತ್ಯವು ಶ್ರೇಷ್ಠ ಧರ್ಮವೆಂದರೆ ಸರಿಯಾದ ಕಾರ್ಯಗಳು ಮಾಡುವುದು ಮತ್ತು ವರ್ತಮಾನದಲ್ಲಿ ಬುದ್ಧಿವಂತಿಕೆಯಿಂದ ಬದುಕುವುದು ಎಂದು ನಮಗೆ ಕಲಿಸುತ್ತದೆ ಸ್ನೇಹಿತರೆ. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching. Take care. Bye.